Hi, welcome back to my YouTube channel. ಎಲ್ಲರಿಗೂ ಸ್ವಾಗತ ಸುಸ್ವಾಗತ.
ಒಂದು ಆರ್ಡ್ರ್ ಬಂದಿತ್ತು, ಆರ್ಡ್ರ್ ಲಾಸ್ಟ್ ಆರ್ಡರು. ನಾವೆಲ್ಲ ಪ್ಯಾಕ್ ಮಾಡಿ ರೆಡಿಯಾಗಿದ್ದೀವಿ ಹೊರಡೋದಕ್ಕೆ. ಆದರೆ ಸ್ವಿಗ್ಗಿ ಪಿಕಪ್ ಮಾಡೋನು ಬಂದಿಲ್ಲ. ಕಸ್ಟಮರ್ ಕೇರಿಗೆ ಕಾಲ್ ಮಾಡ್ತಾಯಿದ್ದೀನಿ, ಅವರು ರೆಸ್ಪಾಂಡ್ ಮಾಡ್ತಿಲ್ಲ. ನಾನಿಲ್ಲಿ ಫುಡ್ ಇಟ್ಕೊಂಡು ವೆಯ್ಟ್ ಮಾಡ್ತಾಯಿದ್ದೀನಿ. ನನ್ನ ಕನ್ಸರ್ನ್ ಏನಂದರೆ ಕಸ್ಟಮರ್ ಕಸ್ಟಮರ್ಗೆ ಡಿಲೇ ಆಗ್ತಿದೆ ಅನ್ನೋ ಟೆನ್ಷನ್. ಏನು ಮಾಡೋದು, ಇವನು ಫೋನ್ ತೆಗಿತಾ ಇಲ್ಲ, ನನಗೂ ಪದೇ ಪದೇ ಮಾಡಿ ಸಾಕಾಗ್ತಿದೆ. ಆದ್ರೂ ಎಂಜಾಯ್ ಮಾಡ್ತಿದ್ದೀವಿ. ಇದ್ದಾರೆ ನಮ್ಮಣ್ಣ ಬೇರೆ ವೆಯ್ಟ್ ಮಾಡ್ತಿದ್ದಾರೆ. ಏನು ಮಾಡೋದು, ಒನ್ ಅವರಿಂದ ಎಲ್ಲ ಕ್ಲೋಸ್ ಮಾಡಿ ಸುಮ್ಮನೆ ವೇಸ್ಟ್ ಟೈಮ್. ಈ ಪಾರ್ಸಲ್ನ ಹಿಡ್ಕೊಂಡು ನಾನು ಆ ಕಡೆ ಈ ಕಡೆ ಓಡಾಡಿಕೊಂಡು, ಈ ಪುಣ್ಯಾತ್ಮ ಎಲ್ಲಿದ್ದಾನೋ ಗೊತ್ತಾಗ್ತಿಲ್ವಲ್ಲ.
ಕೊನೆಗೂ ಎಲ್ಲ ಮುಗಿಸಿ ಮನೆ ಕಡೆ ಹೊರಟಿದ್ದೀವಿ. ಹೋಗ್ತಾ ಇನ್ನೇನು ಮಾಡೋದು, ನೈಟ್ ಬೇರೆ ಆಗಿದೆ. ಸೊ ಮಳೆ ಬರೋ ಥರನೇ ಬೇರೆ ಇದೆ. ನಿನ್ನೆಯನ್ನು ಫುಲ್ಲು ಮಳೆಲೆಲ್ಲ ನೆಂದು ಹೋಗೋಷ್ಟರಲ್ಲಿ ತುಂಬ ಚಳಿಯಾಗಿತ್ತು. ಇವತ್ತೊಂದು ಸ್ವಲ್ಪ ಪರವಾಗಿಲ್ಲ, ಮಳೆ ಅಷ್ಟಿಲ್ಲ, ಕಡಿಮೆ ಇದೆ. ಸೊ ಮನೆಗೆ ಹೋಗೋವರೆಗೂ ಮಳೆ ಬಂದಿಲ್ಲ ಅಂದರೆ ಸಾಕು. ಸ್ವಿಗ್ಗಿಯವರು ಮಾಡಿದ್ದೊಂದು ಮಿಸ್ಟೇಕು, ಕೊನೆ ಕಸ್ಟಮರ್ ಕೇರ್ಗೆ ಕಂಪ್ಲೇಂಟ್ ಮಾಡಿ ಆಮೇಲೆ ರೀಸಾಲ್ವ್ ಆಯಿತು. ಈಗ ಬಂದು ಆರ್ಡ್ರ್ ತೊಗೊಂಡೋದ್ರು. ಸರಿ ಅಂತ ನಾವು ಅದನ್ನೇ ವೆಯ್ಟ್ ಮಾಡ್ತಾಯಿದ್ದೋ. ಇವಾಗ ಆರ್ಡರ್ ಕೊಟ್ಟು ಮನೆ ಕಡೆ ಹೊರಟಿದ್ದೀವಿ.
ನೋಡಿ, ಫುಲ್ಲು ರಸ್ತೆ ಖಾಲಿ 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 ಅಂತ ಅನ್ನಿಸ್ತಾ ಇದೆ. ನಾವು ಮನೆ ಕಡೆ ಹೋಗ್ತಾ ಇದ್ದೀವಿ. ಅಲ್ಲೊಂದು ಇಲ್ಲೊಂದು ವೆಹಿಕಲ್ಗಳು ಓಡಾಡ್ತಾ ಇದ್ದಾವೆ. ಏನು ಮಾಡೋಕ್ಕಾಗತ್ತೆ, ಪ್ರಾಬ್ಲಮ್ ಅನ್ನೋದು ಮನುಷ್ಯನ ಎಲ್ಲಿವರೆಗೂ ಕರ್ಕೊಂಡು ಹೋಗುತ್ತೋ ಗೊತ್ತಿಲ್ಲ. ಎಂಜಾಯ್ ಮಾಡ್ತಾ ಇರಬೇಕು, ಲೈಫಲ್ಲಿ ಮುಂದೆ ಹೋಗ್ತಾ ಇರಬೇಕು. ಕಷ್ಟ ಬರ್ತಾ ಇರುತ್ತೆ, ಅದು ಪಾಡ್ಗದು ಹೋಗ್ತಾ ಇರುತ್ತೆ.
ಆದರೆ ನನಗೊಂದು ಡೌಟು, ಇಷ್ಟೊತ್ತಲ್ಲೂ ಈ ಜನಗಳು ಹೋಗ್ತಾ ಇರ್ತಾರೆ ಬರ್ತಾ ಇರ್ತಾರೆ, ಏನಕ್ಕೆ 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 ಓಡಾಡ್ತಾ ಇರ್ತಾರೆ? ಸುಮ್ಮನಾದರೂ ಓಡಾಡ್ತಾ ಇರ್ತಾರಾ ಅಥವಾ ನಮ್ಮ ಥರನೇ ಅವರು ಓಡಾಡ್ತಾ ಇರ್ತಾರಾ? ಒಂದು ಗೊತ್ತಾಗಲ್ಲ. ನಿಂಗೇನಾರು ಗೊತ್ತಾ ಅಮ್ಮು?
ಅವ್ರವ್ರ ಹೊಟ್ಟೆಪಾಡಿಗೋಸ್ಕರ ಅವ್ರವ್ರ ಕಷ್ಟಪಡಲೇಬೇಕಾಗುತ್ತೆ.
ಆದರೂ ನೈಟೆಲ್ಲ ಏನೋಪ್ಪ ಒಂದು ಗೊತ್ತಿಲ್ಲ. ಒಟ್ಟಿನಲ್ಲಿ ಜನ ಮಾತ್ರ ಓಡಾಡೋದು ಮಾತ್ರ ನಿಲ್ಲಿಸಲ್ಲ. ಕೊನೆಗೆ ಅಂತೂ ಇಂತೂ ಮನೆಗೆ ಬಂದ್ವು. ಗಾಡಿ ಪಾರ್ಕ್ ಮಾಡೋಣ. ಇದೇನು ಹಾಕ್ಕೊಂಡಿದ್ದೀನಿ ಹೇಳ್ತೀನಿ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀವಿ. ಎಲ್ಲ ಮುಗಿಸಿ ಬಂದೋ ಮನೆಗೆ. ಚಿಕ್ಕ ಮಿಸ್ಟೇಕಿಂದ ಇಷ್ಟು ಲೇಟ್ ಆಯಿತು, ಬಟ್ ನಮ್ಮ ಫಾಲ್ಟ್ ಏನಿಲ್ಲ, ಎಲ್ಲ ಅವ್ರದ್ದೇನೆ. ನೋಡಿ ಇವರು ಇವರು ನೋಡಿ ಇವರು ಫಸ್ಟ್ ಒಂದು ವಿಡಿಯೋದಲ್ಲಿ ಹಾಕಿರ್ಲಿಲ್ಲ ಇಯರಿಂಗ್ಸು, ಆಮೇಲೆ ಬೇಡ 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 ಅಂತ ಅಂದ್ಬಿಟ್ಟು ಹೋಗಿ ಇಯರಿಂಗ್ಸ್ ಹಾಕೊಬಂದ್ರು.
ಆದರೂ ಬಟ್ ನೀವೆಲ್ಲ ಬೇಜಾರು ಮಾಡ್ಕೊಳ್ತೀರಲ್ವಾ, ಸೊ ನಿಮಗೋಸ್ಕರ
ನಾವೇನು ಬೇಜಾರು ಮಾಡ್ಕೊಳ್ಳಲ್ಲ, ಏನಿಲ್ಲ, ನೀನು ಡೌ ಬೇಡ.
ನನಗೆ ಜಾಸ್ತಿ ಟಯರ್ಡ್ ಆಗಿದೆ, ಈಗ ಮಲ್ಕೋಬೇಕು, ಫಸ್ಟು ಮುಖ ತೊಳಿಬೇಕು.
ಓಕೆ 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 ನಾವು ಮಲ್ಕೊಬೇಕು. Bye friends, good night.
Bye.